ನನಗೆ 18ನೇ ವರ್ಷ ಇದ್ದಾಗೆ ನಾನು ಈ ಪಾರ್ಟಿಗೆ ಬಂದವನು. ಎಮರ್ಜೆನ್ಸಿಯಲ್ಲಿ ಜೈಲಲ್ಲಿದ್ದೆ ನಾನು, ನನ್ನ ತಮ್ಮ, ನಮ್ಮ ಚಿಕ್ಕಪ್ಪ ಎಲ್ಲರೂ ಜೈಲಲ್ಲಿದ್ದರು. ಹಂಗೆ ಹೋರಾಟ ಮಾಡ್ಕೊಂಡು ನಾನು ಹಂತ ಹಂತವಾಗಿ ಬಂದಿದ್ದೀನಿ. ಒಂದೇ ಸರಿ ಲೀಡ್ರ್ ಆಗಿಲ್ಲ ನಾನು. ಬೆಂಗಳೂರಲ್ಲಿ ನಿಮ್ಗೆ ಗೊತ್ತಿದ್ದಲ್ಲ, ಬೆಂಗಳೂರಲ್ಲಿ ಏನೂ ಇರಲಿಲ್ಲ. ಬೆಂಗಳೂರಲ್ಲಿ ನಾನು, ಅನಂತಕುಮಾರು, ವಿಜಯ್ ಕುಮಾರು ಇವರೆಲ್ಲರೂ ಕೂಡ ಪಾರ್ಟಿ ಕಟ್ಟಿದ್ದೀರಿ. ನಾವು ಸಂಘಟನೆ ಮಾಡಿ ಪಾರ್ಟಿ ಕಟ್ಟಿದ್ದೀರಿ. ಹಳೆ ಮೈಸೂರಲ್ಲೂ ಓಡಾಟ ಮಾಡಿದ್ದೀನಿ. ನಮಗೆ ಈಗ ನಡೀತಾ ಇರುವಂಥ ಘಟನೆ ಬೇಸರ ತಂದಿದೆ. ಆದರೆ ಸರಿ ಹೋಗಬೇಕು ಅನ್ನೋನು ನಾವು, ಇದು ಸರಿ ಹೋಗಬೇಕು. ಈ ಗುಂಪುಗಾರಿಕೆ ಎರಡು ಬಣ ಮಾಡ್ಕೊಂಡು ಏನು ಮಾಡ್ತಾ ಇದ್ದಾರೆ ಅದು ಒಳ್ಳೇದಲ್ಲ, ಪಾರ್ಟಿಗೂ ಒಳ್ಳೇದಲ್ಲ, ಜನಕ್ಕೂ ಒಳ್ಳೇದಲ್ಲ. ನಾವು ವಿರೋಧ ಪಕ್ಷನ ಆಗಿ ನಾವು ಹೋರಾಟ ಮಾಡಬೇಕು ಸರ್ಕಾರದ ವಿರುದ್ಧ, ಅದು ನಮ್ಮ ಕರ್ತವ್ಯ. ಈಗ ಆ ಹೋರಾಟಗಳನ್ನು ನಾವು ತಗೊತಾ ಇದ್ದೀವಿ. ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡೋಗ್ಬೇಕಾದ್ರೆ ಪಾರ್ಟಿ ಒಗ್ಗಟ್ಟಾಗಿರಬೇಕು. ಅದರಿಂದ ಇನ್ನು ಕೇಂದ್ರದವರು ಇನ್ನೊಂದು 20 ದಿನ ಕೇಳಿದ್ದಾರೆ. ನಾನು ಕೇಂದ್ರದ ನಾಯಕರ ಜೊತೆ ಟಚಲ್ಲಿದ್ದೀನಿ. ಮೊನ್ನೆನೂ ಕೂಡ ಅಧ್ಯಕ್ಷರು ಬಂದಾಗ ರಾಷ್ಟ್ರೀಯ ಅಧ್ಯಕ್ಷರು ಮಾತಾಡಿದ್ದೀನಿ, ಏನೇನು ಹೇಳಬೇಕೋ ಹೇಳಿದ್ದೀನಿ, ಇಲ್ಲೇನೇನು ನಡೀತಾ ಇದೆ, ಯಾರ್ದು ತಪ್ಪು ಯಾರ್ದು ಸರಿ ಇವೆಲ್ಲವನ್ನು ಬಿಡಿಸಿ ಹೇಳಿದ್ದೀನಿ. ಅವರು ಒಂದು 15-20 ದಿನದಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಒಂದು ಸರಿ ಅವ್ರು ತೀರ್ಮಾನ ತೆಗೆದುಕೊಂಡ್ಮೇಲೆ ಇವೆಲ್ಲ ಸ್ಟಾಪ್ ಆಗ್ತದೆ. ಮಾಧ್ಯಮದಲ್ಲಿ ಏನಾಗ್ತಾ ಇದೆ, ಕರ್ನಾಟಕ ಒಂದೇ ಅಂತ ಮಾಡ್ತಾ ಇದ್ದೀರಾ, ಹಂಗಲ್ಲ. ಇಡೀ ದೇಶದಲ್ಲಿ 3 ವರ್ಷಕ್ಕೊಂದ್ಸರಿ ಚುನಾವಣೆ ಆಗಬೇಕು, ರಾಷ್ಟ್ರೀಯ ಅಧ್ಯಕ್ಷರೇ ಬದಲಾತಾರೆ, ಗೊತ್ತಿಲ್ಲ.
ಹಾಗಾದ್ರೆ ಮುಂದೊಂದು ದಿನಗಳಲ್ಲಿ ವಿಜಯೇಂದ್ರ ಏನಾದ್ರು ಬದಲಾವಣೆ ಇದೆ?
ನೀವೇನಾದರೂ
ಅದನ್ನು ಮಾಡೋರು ನಾನಲ್ಲಲ್ಲಪ್ಪ, ರಾಷ್ಟ್ರೀಯ ಅಧ್ಯಕ್ಷರು ಉಳಿಸ್ಕೊಬೇಕು, ಚೇಂಜ್ ಮಾಡೋ ಅಂಥದ್ದು ಅವ್ರ ರಾಷ್ಟ್ರೀಯ ಅಧ್ಯಕ್ಷರಿಗೆ ಬಿಟ್ಟದ್ದು.
ನೀವು ಆಕಾಂಕ್ಷಿತರಾ?
ಅಲ್ಲ ಶ್ರೀರಾಮುಲು ಬೇರೆ ಇದು ಮಾಡಿದಾರಲ್ಲ ಸರ್, ಈಗ ಶ್ರೀರಾಮುಲು ಬೇರೆ ನಾನು ಕ್ವಶನ್ ನಿಭಾಯಿಸ್ತೀನಿ.
ನೀವು ಆಕಾಂಕ್ಷಿತರಾ?
ಎಲ್ಲರೂ ಅಂತಾರಪ್ಪ, ಎಲ್ಲರೂ ಅಂತಾರೆ.
ಹಾಂ. ಹ್ಞೂ.
ಈಗ ಎಲೆಕ್ಷನ್ ನಿಂತವರು, ನೀನು ಎಲೆಕ್ಷನ್ಗೆ ಕ್ಯಾಂಡಿಡೇಟ್ ಆದರೆ MLAಗೆ ಒಂದು 25 ಜನ ನಿಂತಿರ್ತಾರೆ. ನೀವು ಯಾರು ತಗೊಂಡೋ ಮೈಕ್ ಹಿಡಿದ್ರು ಅವ್ನು ನಾನೇ ಗೆಲ್ಲೋದು ಅಂತಾನೆ.
ನೀವು ಆಸ್ಪಿರೆಂಟಾ ಸರ್?
ಆದ್ದರಿಂದ ಅದು ತೀರ್ಮಾನ ಮಾಡೋದು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಾರೆ. ನಮ್ಮ ಸಂಸದೀಯ ಮಂಡಳಿ ಏನಿದೆ, ಅಮಿತ್ ಶಾ ಅವರೇನಿದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ. ಆದ್ದರಿಂದ ಈಗ ನನಗೆ ವಿರೋಧ ಪಕ್ಷದ ನಾಯಕ ಸ್ಥಾನ ಮಾಡಿದ್ದಾರೆ, ಹೋರಾಟ ಮಾಡ್ತಾ ಇದ್ದೀನಿ, ಅಸೆಂಬ್ಲಿಯಲ್ಲೂ ಹೋರಾಟ ಮಾಡ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರ. ನಾನು ಪೊಲೀಸ್ ವಿರುದ್ಧನೂ ಹೋರಾಟ ಮಾಡಿದ್ದೀನಿ, ಹೋರಾಟ ಮಾಡ್ತಾ ಇದ್ದೀನಿ. ನನಗೇನು ಜವಾಬ್ದಾರಿ ಕೊಟ್ಟಿದ್ದಾರೆ ಅದನ್ನು ಹೋರಾಟ ಮಾಡ್ತಾ ಇದ್ದೀನಿ. ಹಾಗೆ ಎಲ್ಲರೂ ಅವ್ರವ್ರು ಕೊಟ್ಟಿರೋ ಜವಾಬ್ದಾರಿಯನ್ನು ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಕೆಲಸ ಮಾಡಿದ್ರೆ ಸಮಸ್ಯೆಗಳಿಗೆ ಬೇಗ ಪರಿಹಾರ. ನಾಳೂ ಕೂಡ BJPಯ ನಾಯಕರೇ, ಇದುವರೆಗೂ ವಿಜಯೇಂದ್ರನು BJPಯ ನಾಯಕರೇ. ಅದನ್ನು ತೀರ್ಮಾನ ತೆಗೆದುಕೊಳ್ಳೋದು ಕೇಂದ್ರದ ನಾಯಕರಿಗೆ ಬಿಟ್ಟಿದ್ದು.
ಅಲ್ಲ, ಈಗ BYS ಬಣ ಅವರ ವಜಾ ಮಾಡಿ ಅಂದ್ಬಿಟ್ಟು ಒತ್ತಾಯ ಮಾಡ್ತಾರೆ.
ನೋಡಿ, ಅವೆಲ್ಲ ಯಾರೋ ಹೇಳಿದ ತಕ್ಷಣ ವಜಾ ಆಗಿದ್ದ ಏನು ಪ್ರಶ್ನೆ ಇಲ್ಲ. ಕೇಂದ್ರದವರು ಏನೇ ಮಾಡಬೇಕಾದ್ರೂ ಕೇಂದ್ರದವರ ಅಧಿಕಾರ ಇರೋದು, ನನಗೆ ಅಧಿಕಾರ ಇಲ್ಲ. ನನಗೆ ಅಧಿಕಾರ ಇಲ್ಲ ಅಂದರೆ ಬೇರೆಯವ್ರಿಗೆ ಯಾರಿಗೂ ಇರೋದೇ ಇಲ್ಲ ಅಧಿಕಾರ. ನಾವೇನಿದ್ರು ವರದಿ ಕೊಡ್ಬೋದಷ್ಟೇ. ಇಡೀ ಕರ್ನಾಟಕದಲ್ಲಿ ಮೈಕ್ರೋ ಫೈನಾನ್ಸು ಹಾವಳಿಯನ್ನು ರಾಜ್ಯದಲ್ಲಿ ಈಗಾಗಲೇ 30ಕ್ಕೂ ಹೆಚ್ಚು ಜನ ಆತ್ಮಹತ್ಯೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಮುಂದೆ ಇನ್ನೆಷ್ಟು ಜನ ಆತ್ಮಹತ್ಯೆ ಆಗ್ತೈತೋ ಗೊತ್ತಿಲ್ಲ. ಸರ್ಕಾರ ದಿನನಿತ್ಯ ಸುಗ್ರೀವಾಜ್ಞೆ ಆಜ್ಞೆ ಆಜ್ಞೆ ಅಂತ ಜನವರಿಯಲ್ಲಿ ಶುರು ಮಾಡಿದ್ದು, ಸುಗ್ರೀವಾಜ್ಞೆ ಆಜ್ಞೆ ಅಂತ. ಇದುವರೆಗೂ ಸುಗ್ರೀವಾಜ್ಞೆ ಬರಲೇ ಇಲ್ಲ. ದಿನ ಸಾಯೋರ ಸಂಖ್ಯೆ ಏನು ಕಡಿಮೆನೂ ಆಗ್ತಾ ಇಲ್ಲ. ಒಬ್ಬ ಮಂತ್ರಿ ಆಗಲಿ ಮುಖ್ಯಮಂತ್ರಿ ಆಗಲಿ ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳಿಲ್ಲ. ಒಬ್ಬ ಬ್ಯಾಂಕನ್ನು ಅರೆಸ್ಟ್ ಮಾಡಿ ಜೈಲ್ಗೆ ಹಾಕಿಲ್ಲ. ಯಾರ್ಯಾರು ಈ ಥರ ಕಿರುಕುಳ ಕೊಡ್ತಾಯಿದ್ರು, ಈ ಮಾಫಿಯಾ, ಮೈಕ್ರೋ ಫೈನಾನ್ಸ್ ಮಾಫಿಯಾದ ಗೂಂಡಾಗಳೇನಿದ್ದಾರೆ, ಆ ಗೂಂಡಾಗಳ ಮೇಲೆ ಏನು ಕ್ರಮ ತೆಗೆದುಕೊಂಡಿದ್ದಾರೆ? ಎಷ್ಟು ಜನ ಜೈಲಲ್ಲಿದ್ದಾರೆ? ಎಷ್ಟು ಜನ ಅರೆಸ್ಟ್ ಮಾಡಿದ್ದಾರೆ? ಎಷ್ಟು ಜನ ಕೇಸ್ ಹಾಕಿದ್ದಾರೆ? ಏನು ಇಲ್ಲ. ದಿನನಿತ್ಯ ಹೇಳಿದ್ರೆ ಸುಗ್ರೀವಾಜ್ಞೆ ತಂದರೆ ಏನು ಇಂಪಾರ್ಟೆಂಟು? ಸುಗ್ರೀವಾಜ್ಞೆ ಬರಬೇಕು, ಅದಕ್ಕೆ ರೂಲ್ಸ್ ಫ್ರೇಮ್ ಮಾಡಬೇಕು, ಅದು ಆದೇಶ ಗೆಜೆಟ್ ಆಗಬೇಕು. ಅಷ್ಟರಲ್ಲಿ ಸಾಯೋರ್ನ ನಿಲ್ಲಿಸ್ಬೇಕಲ್ಲ, ಸಾಯೋರ ಸಂಖ್ಯೆನ ನಿಲ್ಲಿಸ್ಬೇಕಲ್ಲ. ಅದನ್ನು ಬಿಟ್ಬಿಟ್ಟು ನೀವು ದಿನ ಬೆಳಗ್ಗೆ ಎದ್ದರೆ ಭಜನೆ ಮಾಡ್ಕೊಂಡು ಸುಗ್ರೀವಾಜ್ಞೆ ಭಜನೆಗೆ ಏನು ಯಾರು ಮಂತ್ರಕ್ಕೇನು ಮಾವಿನಕಾಯಿ ಉದುರಲ್ಲ. ಕ್ರಮ ತೆಗೆದುಕೊಳ್ಬೇಕು. ನೀವು ತೆಗೆದುಕೊಂಡಿರೋ ಕ್ರಮ ಯಾರು ಸಾಲ ತಗೊಂಡಿದ್ದಾರೆ ಅವ್ರ ಮೆಸೇಜ್ ಹೋಗ್ಬೇಕು. ಮತ್ತು ಯಾರು ಗೂಂಡಾಗಳಿದ್ದಾರೋ ಅವ್ರನ್ನ ಹಿಡಿದು ಒಂದು 10 ಜನ ಒಳಕ್ಕಾಕಿದ್ರೆ ಇಡೀ ರಾಜ್ಯದಲ್ಲಿ ಮೆಸೇಜ್ ಹೋಗ್ತೈತೆ. ಕೇಳಿದ್ರೆ ಸಹಾಯವಾಣಿ ಮಾಡಿದ್ದೀರಿ ಅಂತ. ನಿಮ್ಮ ಸಹಾಯವಾಣಿ ಬೆಂಕಿ ಇಟ್ಟರು, ಅದನ್ನೇನು ಉಪಯೋಗ ಏನಾಯಿತು? ಸಹಾಯವಾಣಿ ಮಾಡಿದ್ರಿಂದ ಏನೋ ಬೆನಿಫಿಟ್ ಐತೆ? ಈಗ ಸಹಾಯವಾಣಿ ಮಾಡಿದ್ಮೇಲೆ ಎಲ್ಲ ನಿಂತೋಗ್ಬೇಕಾಯ್ತು, ಸಾಯೋರ ಸಂಖ್ಯೆ ನಿಲ್ಬೇಕಾಯ್ತು. ನಿಂತಿದೆಯಾ? ಏನೂ ಇಲ್ಲ. ಸಾಯೋರ ಸಂಖ್ಯೆನೂ ನಿಂತಿಲ್ಲ, ರೌಡಿಸಮ್ ಮಾಡೋದು ನಿಂತಿಲ್ಲ, ಕಿರುಕುಳ ಕೊಡೋದು ನಿಂತಿಲ್ಲ. ಅದರಿಂದ ಇಲ್ಲಿ ಸರ್ಕಾರ ಎಲ್ಲೋ ಒಂದು ಕಡೆ ಕುಂಭಕರ್ಣ ನಿದ್ದೆಯಲ್ಲಿದೆ. ಅವ್ರಿಗೆ ಈ ಜನಗಳ ಕಷ್ಟಕ್ಕಿಂತ ಅವರ ಸ್ವಾರ್ಥ ಜಾಸ್ತಿ ಆಗ್ಬಿಟ್ಟೈತೆ. ಅದರಿಂದ ಇವತ್ತು ಕರ್ನಾಟಕದಲ್ಲಿ ಮೈಕ್ರೋ ಫೈನಾನ್ಸ್ ಏನಿದೆ, ಹಿಂದೆ ನಮ್ಮ ಸರ್ಕಾರ ಇದ್ದಾಗ, BJP ಸರ್ಕಾರ ಇದ್ದಾಗ ನಾವು ವಾಲ್ಮೀಕಿ ನಿಗಮ ಅಡಿಯಲ್ಲಿ ಹಣ ಕೊಡ್ತಾಯಿದ್ವಿ, ಒಂದು 200-300 ಕೋಟಿ ಕೊಡ್ತಾಯಿದ್ವಿ. ಅಂಬೇಡ್ಕರ್ ಉದ್ಯೋಗ ಯೋಜನೆಯಲ್ಲಿ ನಾವು ಹಣ ಕೊಡ್ತಾಯಿದ್ವಿ, ಬಂಜಾರದಲ್ಲಿ ಕೊಡ್ತಾಯಿದ್ವಿ, ವೀರಶೈವದಲ್ಲಿ ಕೊಡ್ತಾಯಿದ್ವಿ, ಒಕ್ಕಲಿಗರಲ್ಲಿ ಕೊಡ್ತಾಯಿದ್ವಿ ಲೋನ್ಸು. ಅದು ಸುಮಾರು ಒಂದು 2000 ಕೋಟಿ ಕೊಡ್ತಾಯಿದ್ವಿ. ಈಗ ಏಕಾಏಕಿ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದಮೇಲೆ ಖಜಾನೆಯಲ್ಲಿ ದುಡ್ಡಿಲ್ಲ, ಪಾಪ ಅಂತೇಳಿ ಹಣ ಬಿಡುಗಡೆ ಮಾಡ್ತಾರೆ. ಬಿಡುಗಡೆ ಆಗಿದ್ದು ಇಲ್ಲಿ ವಾಲ್ಮೀಕಿದು ಅದು ಸೀಸ್ ಆಗ್ಬಿಟ್ಟಿದೆ. ED ಅವರು ಆಲ್ಟರ್ನೇಟಿವ್ ಹಣ ಬಿಡುಗಡೆ ಮಾಡಬೇಕಾಗಿತ್ತು, ಮಾಡಿಲ್ಲ. ಇವ್ರ ಹತ್ರ ದುಡ್ಡಿಲ್ಲ. ದುಡ್ಡಿಲ್ಲದೆ ಬಡಾಯಿ ಕೊಚ್ಕೊಂಡು ಬರೀ ಸುಗ್ರೀವಾಜ್ಞೆ ಅಂತ ಹೇಳ್ತಾ ಇದ್ದಾರೆ ಹೊರತು ಅದ್ರ ಬದಲಾಗಿ ಯಾಕೆ ಆತ್ಮಹತ್ಯೆ ಆಗ್ತಾ ಇದೆ, ಲೋನ್ ಯಾಕೆ ಸಿಗ್ತಾ ಇದೆ, ಲೋನ್ನ ನಾನು ಹೇಳ್ಬೇಕು ಸಿದ್ದರಾಮಯ್ಯ, ನಾನು ಬಿಡುಗಡೆ ಮಾಡಿದ್ದೀನಿ, ಇನ್ನು ಮುಂದೆ ಲೋನ್ ಇಲ್ಲಿ ತೊಗೊಳ್ಳಿ ನೀವೆಲ್ಲ ಹೋಗಿ ಅಂತ ಹೇಳಿದ್ರೆ ಆಟೋಮೆಟಿಕ್ಕಾಗಿ ನಿಂತೋಗ್ತದೆ. ಅದು ಬಿಟ್ಬಿಟ್ಟು ಬರೀ ಸುಗ್ರೀವಾಜ್ಞೆ ಅಂತ ಭಜನೆ ಮಾಡಿದ್ರೆ ಏನೂ ಆಗಲ್ಲ. ಆ ದೃಷ್ಟಿಯಿಂದ ನಾನಿವತ್ತು ಭೇಟಿ ಮಾಡ್ತಾ ಇದ್ದೀನಿ ಮಳವಳ್ಳಿಯಲ್ಲಿ. ಯಾರು ನಮ್ಮ ತಾಯಿಗೆ ಕಿರುಕುಳ ಆಗಿ ಮೈಕ್ರೋ ಫೈನಾನ್ಸಿಂದ ಅವಳು ಯಾರೋ ಒಬ್ಬ ಲೇಡಿ ಅಂತೆ, ಲೇಡಿ ಡಾನ್. ಆ ಅಮ್ಮ ಬಂದು ಎಲ್ಲರ ಮುಂದೆ ಮಾನ ಮರ್ಯಾದೆ ತೆಗೆದು ಹೋಗಿದ್ದಾಳೆ. ನಾನು SP ಹತ್ರನೂ ಮಾತಾಡಿದ್ದೀನಿ. ಇನ್ನು ಬೇರೆ ಬೇರೆ ಫೈನಾನ್ಸವರು ದಿನನಿತ್ಯ ಲಗ್ಗೆ ಆಗ್ತಾಯಿದೆ. ಅದನ್ನು ತಾಳಲಾರ್ದೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ. ಇದನ್ನು ನೋಡಲಾರ್ದೆ ಮಗ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಭಾಳ ಕಣ್ಣಲ್ಲಿ ನೀರು ಬರುವಂಥ ಒಂದು ಘಟನೆ ಮಳವಳ್ಳಿಯಲ್ಲಾಗಿರೋದು. ಆದರೆ ಸರ್ಕಾರದ ಕಣ್ಣಲ್ಲಿ ಒಂದು ತೊಟ್ಟು ನೀರೇ ಬರಲಿಲ್ಲಲ್ಲ. ಸರ್ಕಾರದ ಕಣ್ಣಲ್ಲಿ ಒಂದು ತೊಟ್ಟು ನೀರೇ ಬರಲಿಲ್ಲ. ಹಂಗೇನಾನ ಬಂದಿದ್ದರೆ ಯಾರಾದರೂ ಬಂದು ಭೇಟಿ ಮಾಡಬೇಕಾಯ್ತಲ್ಲ.